ನಮಸ್ಕಾರ, welcome to YOYO TV Kannada. Akshaya Tritiya ಹಬ್ಬವು ಅದೃಷ್ಟವನ್ನು ರೂಪಿಸುವ ಅದೃಷ್ಟದ ಸಂದರ್ಭವಾಗಿದೆ. ಹಾಗಾಗಿ ಈ ವಿಶೇಷ ದಿನದಂದು ನಿಮ್ಮ ರಾಶಿಗಳಿಗೆ ಅನುಗುಣವಾಗಿ ಯಾವ ವಸ್ತುಗಳನ್ನು ದಾನ ಮಾಡಿದರೆ ನಿಮ್ಮ ಜೀವನ ಸುಖಮಯವಾಗಲಿದೆ ಎಂದು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, akshaya tritiya ದಿನವು ಬಹಳ ಶುಭ ದಿನವಾಗಿದೆ. ಈ ದಿನದಂದು ಮಹಿಳೆಯರು ಒಂದೆಡೆ ಲಕ್ಷ್ಮಿಯ ರೂಪದಲ್ಲಿ ಚಿನ್ನ, ಲೋಹ ಮುಂತಾದ ವಸ್ತುಗಳನ್ನು ಖರೀದಿಸುತ್ತಾರೆ ಮತ್ತು ಈ ಹಬ್ಬದಂದು ಕುಟುಂಬದ ಸಮೃದ್ಧಿಗಾಗಿ ಪ್ರಾಚೀನ ಪದ್ಧತಿಗಳ ಪ್ರಕಾರ ಮನೆಯಲ್ಲಿ ಸಂಗ್ರಹಿಸುತ್ತಾರೆ. ಮತ್ತೊಂದೆಡೆ ದಾನ ಕಾರ್ಯಗಳ ಮೂಲಕ ಎಲ್ಲರೂ ಸಂತೋಷ ಮತ್ತು ಸಮೃದ್ಧಿಯನ್ನು ಹೊಂದಬೇಕು ಎಂದು ಬಯಸುತ್ತಾರೆ. akshaya tritiya ದಿನದಂದು ನೀರು ತುಂಬಿದ ಪಾತ್ರೆ, ಛತ್ರಿ ಮತ್ತು ಫ್ಯಾನ್ಗಳನ್ನು ಸಂಪ್ರದಾಯದ ಪ್ರಕಾರ ದಾನವನ್ನ ಮಾಡಲಾಗುತ್ತದೆ. ಈ ದಿನದಂದು ಬಾರ್ಲಿ ಮತ್ತು ಅಕ್ಕಿಯನ್ನು ವಿಶೇಷವಾಗಿ ದಾನವನ್ನ ಮಾಡಲಾಗುತ್ತದೆ. ಅಕ್ಷಯ ತೃತೀಯವು ಚಂದ್ರನೊಂದಿಗೆ ಸಂಪರ್ಕ ಹೊಂದಿರುವುದರಿಂದ ಈ ದಿನದಂದು ಮೊದಲು ಪಿತೃಕರ್ಮವನ್ನು ಮಾಡಲು ಹೇಳಲಾಗುತ್ತದೆ. ಈ ದಿನ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಬೇಕು ಅಥವಾ ಸ್ನಾನ ಮಾಡುವಾಗ ತೀರ್ಥ, ಜಲ ಮತ್ತು ಅಕ್ಷತೆಯನ್ನು ನೀರಿನಲ್ಲಿ ಸೇರಿಸಬೇಕು. ಹಿಂದಿನ ಪಾಪ ಕರ್ಮಗಳನ್ನು ದಾನದಿಂದ ತೆಗೆದುಹಾಕಬಹುದು. ಹಾಗಾಗಿ ಜನರು ಈ ಹಬ್ಬದ ಸಂದರ್ಭದಲ್ಲಿ ತಮ್ಮ ರಾಶಿಯ ಪ್ರಕಾರ ದಾನ ಮಾಡಿದರೆ ಅದರ ಪ್ರಾಮುಖ್ಯತೆ ಅನೇಕ ಪಟ್ಟು ಹೆಚ್ಚಾಗಲಿದೆಯಂತೆ. ಜೊತೆಗೆ ಗ್ರಹಗಳಿಗೆ ಸಂಬಂಧಿಸಿದ ಅಶುಭ ಪರಿಣಾಮವು ಕಡಿಮೆಯಾಗಲಿದೆ. ಹಾಗಾದ್ರೆ ಯಾವ ರಾಶಿಯವರು ಏನನ್ನು ದಾನ ಮಾಡಬೇಕು ಎಂದು ಜ್ಯೋತಿಷಿಗಳು ಹೇಳಿದ್ದಾರೆ, ನೋಡೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿ. ಈ ರಾಶಿಯವರು ಬಾರ್ಲಿ ಅಥವಾ ಬಾರ್ಲಿಯಿಂದ ತಯಾರಿಸಿದ ಉತ್ಪನ್ನಗಳು ಮತ್ತು ಗೋಧಿಯನ್ನು ಸಾಧ್ಯವಾದಷ್ಟು ದಾನವನ್ನ ಮಾಡಬೇಕು. ಇನ್ನು ವೃಷಭ ರಾಶಿ, ಇವರು ಬೇಸಿಗೆಯ ಕಾಲದ ಹಣ್ಣುಗಳು, ನೀರು ತುಂಬಿದ ಪಾತ್ರೆ ಮತ್ತು ಹಾಲನ್ನ ದಾನವನ್ನಾಗಿ ಮಾಡಬೇಕಂತೆ. ಅದರಂತೆ ಮಿಥುನ ರಾಶಿಯವರು ಈ ದಿನದಂದು ಸೌತೆಕಾಯಿ, ಬಾರ್ಲಿ ಮತ್ತು ಹೆಸರು ಬೇಳೆಯನ್ನು ದಾನವನ್ನ ಮಾಡಿದ್ರೆ ನಿಮಗೆ ಒಳ್ಳೆಯದಾಗುತ್ತದೆ. ಇನ್ನು ಕಟಕ ರಾಶಿ, ಈ ರಾಶಿಯವರು ನೀರು ತುಂಬಿದ ಮಡಕೆ, ಹಾಲು ಮತ್ತು ಸಕ್ಕರೆಯನ್ನ ದಾನ ಮಾಡಿ. ಅದರಂತೆ ಸಿಂಹರಾಶಿ, akshaya tritiya ದಿನದಂದು ನೀವು ಸಾಧ್ಯವಾದಷ್ಟು ಬಾರ್ಲಿ ಮತ್ತು ಗೋಧಿಯನ್ನ ದಾನವನ್ನಾಗಿ ಮಾಡಬೇಕು. ಕನ್ಯಾ ರಾಶಿ, ಈ ಶುಭ ದಿನದಂದು ನೀವು ಸೌತೆಕಾಯಿ ಮತ್ತು ಕಲ್ಲಂಗಡಿ ಹಣ್ಣನ್ನು ದಾನವನ್ನಾಗಿ ಮಾಡಿ. ತುಲಾ ರಾಶಿ, ಕಾರ್ಮಿಕರಿಗೆ ಅಥವಾ ದಾರಿ ಹೋಕರಿಗೆ ಈ ದಿನ ನೀರು ಅಥವಾ ಜ್ಯೂಸ್ ನೀಡಿ, ನಿಮ್ಮ ಜೀವನ ಸದಾ ಸಿಹಿಯಾಗಿರುತ್ತದೆ. ಹಾಗೆಯೇ ವೃಶ್ಚಿಕ ರಾಶಿಯವರು ಈ ದಿನ ಬಡವರಿಗೆ ಛತ್ರಿ, ಫ್ಯಾನ್, ಹಣ್ಣುಗಳನ್ನು ದಾನ ಮಾಡಿ. ಒಟ್ಟಿನಲ್ಲಿ ನಿಮ್ಮ ರಾಶಿ ಪ್ರಕಾರ ಯಾವುದೇ ಸಮಯದಲ್ಲಾದರೂ ದಾನವನ್ನ ಮಾಡಬಹುದು. ಆದರೆ ಹಬ್ಬದ ದಿನಗಳಲ್ಲಿ ದಾನ ಮಾಡುವ ಮೂಲಕ, ಅದರಲ್ಲೂ akshaya tritiya ಹಬ್ಬದಂದು ಮೇಲೆ ಹೇಳಿರುವ ಪ್ರಕಾರ ದಾನ ಮಾಡುವ ಮೂಲಕ ಹಬ್ಬದ ಶಕ್ತಿಯು ದಾನವನ್ನು ಅಪರಿಮಿತವಾಗಿಸುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.